ಸಿ ಎಲ್ ಪಿಯಲ್ಲಿ ಏನ್ ನಡೀತು ಅನ್ನೋದನ್ನೆಲ್ಲ ಚರ್ಚೆ ಮಾಡೋಕ್ಕಾಗತ್ತೆ ಇಲ್ಲಿ? ಆ, ನಿಮಗೆಲ್ಲ ಹೇಳಕ್ಕಾಗುತ್ತಾ?
ನೀವೇ ಕಂಟಿನ್ಯೂ ಆಗ್ತೀರಾ ಅಂತ ಹೇಳ್ತಾರೆ ಸರ್ ಎಲ್ಲ.
ಸಿ ಆ
ನೀವೇ ಕಂಟಿನ್ಯೂ ಆಗ್ತೀರಾ ಅಂತ ಹೇಳ್ತಾ ಇದಾರೆಲ್ಲ.
ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದೇ.
ಸಿ ಎಲ್ ಪಿ ಗ್ಯಾರಂಟಿಗಳ ಪರಿಷ್ಕರಣೆಗೆ ಏನಾದರೂ ಶಾಸಕರು ಮನವಿ ಮಾಡಿದ್ರೆ?
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾ ಅದ್ರ ಚರ್ಚೆ ನಡೀಲಿಲ್ಲ.
ಸರ್, ಧರ್ಮಸ್ಥಳದ ಎಸ್ ಐ ಟಿ ಮಾಡಿದ್ರಿ ಸರ್. ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಆಗ್ಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಎಸ್ ಐ ಟಿ ಮಾಡಿದ್ರಿ. ಚಾರ್ಜ್ ಶೀಟ್ ಅಲ್ಲಿ ಷಡ್ಯಂತ್ರ ಆಗಿರೋದು ನಿಜ ಅಂತ ಹೇಳಿ ಆರು ಜನರ ಮೇಲೆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್. ಸುಳ್ಳು ಆರೋಪ ಮಾಡಿದ್ರು ಇವರು.
ನಾನು ಚಾರ್ಜ್ ಶೀಟ್ ನೋಡಿಲ್ಲ.
Sir, you wrote the letter to the P M for the Toor Dal. You wrote letter to P M.
P M letter ಬರ್ದಿದೆ.
ತೂರ್ದಾಲ್ ತೂರ್ದಾಲ್ ಬಗ್ಗೆ ಲೆಟರ್ ಬರೆದಿದ್ದೀನಿ.
Sir, was there a demand in the C L P, sir? Bajrang Dal, Bajrang Dal ban ಬಗ್ಗೆ ಏನಾದ್ರು discussion ಆಯ್ತು sir?
ಆ?
Was there any dis- discussion in the C L P? No.
C L P C L ಪಿಯಲ್ಲಿ ಏನ್ ನಡೀತು ಅನ್ನೋದನ್ನೆಲ್ಲ ಚರ್ಚೆ ಮಾಡೋಕ್ಕಾಗತ್ತೆ ಇಲ್ಲಿ? ಆ, ನಿಮಗೆಲ್ಲ ಹೇಳಕ್ಕಾಗುತ್ತಾ?
ನೀವೇ ಕಂಟಿನ್ಯೂ ಆಗ್ತೀರಾ ಅಂತ ಹೇಳ್ತಾರೆ ಸರ್ ಎಲ್ಲ.
ಸಿ ಆ
ನೀವೇ ಕಂಟಿನ್ಯೂ ಆಗ್ತೀರಾ ಅಂತ ಹೇಳ್ತಾ ಇದಾರೆಲ್ಲ.
ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದೇ.
ಸಿ ಎಲ್ ಪಿ ಗ್ಯಾರಂಟಿಗಳ ಪರಿಷ್ಕರಣೆಗೆ ಏನಾದರೂ ಶಾಸಕರು ಮನವಿ ಮಾಡಿದ್ರೆ?
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾ ಅದ್ರ ಚರ್ಚೆ ನಡೀಲಿಲ್ಲ.
ಸರ್, ಧರ್ಮಸ್ಥಳದ ಎಸ್ ಐ ಟಿ ಮಾಡಿದ್ರಿ ಸರ್. ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಆಗ್ಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಎಸ್ ಐ ಟಿ ಮಾಡಿದ್ರಿ. ಚಾರ್ಜ್ ಶೀಟ್ ಅಲ್ಲಿ ಷಡ್ಯಂತ್ರ ಆಗಿರೋದು ನಿಜ ಅಂತ ಹೇಳಿ ಆರು ಜನರ ಮೇಲೆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ ಸರ್. ಸುಳ್ಳು ಆರೋಪ ಮಾಡಿದ್ರು ಇವರು.
ನಾನು ಚಾರ್ಜ್ ಶೀಟ್ ನೋಡಿಲ್ಲ.
Sir, you wrote the letter to the P M for the Toor Dal. You wrote letter to P M.
P M letter ಬರ್ದಿದೆ.
ತೂರ್ದಾಲ್ ತೂರ್ದಾಲ್ ಬಗ್ಗೆ ಲೆಟರ್ ಬರೆದಿದ್ದೀನಿ.
Sir, was there a demand in the C L P, sir? Bajrang Dal, Bajrang Dal ban ಬಗ್ಗೆ ಏನಾದ್ರು discussion ಆಯ್ತು sir?
ಆ?
Was there any dis- discussion in the C L P? No.
C L P C L ಪಿಯಲ್ಲಿ ಏನ್ ನಡೀತು ಅನ್ನೋದನ್ನೆಲ್ಲ ಚರ್ಚೆ ಮಾಡೋಕ್ಕಾಗತ್ತೆ ಇಲ್ಲಿ? ಆ, ನಿಮಗೆಲ್ಲ ಹೇಳಕ್ಕಾಗುತ್ತಾ?
ನೀವೇ ಕಂಟಿನ್ಯೂ ಆಗ್ತೀರಾ ಅಂತ ಹೇಳ್ತಾರೆ ಸರ್ ಎಲ್ಲ.
ಸಿ ಆ
ನೀವೇ ಕಂಟಿನ್ಯೂ ಆಗ್ತೀರಾ ಅಂತ ಹೇಳ್ತಾ ಇದಾರೆಲ್ಲ.
ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದೇ.
M L C has spoke about it, sir. That's why.